ಇಂದು ಮಾರುಕಟ್ಟೆಯು ರಾಜಕಾರಣವೂ ತೀವ್ರವಾಗಿ ಬದಲಾಗುತ್ತಿರುವ ಇಂದಿನ ಜಗತ್ತಿನಲ್ಲಿ ಜಾಗತಿಕ ರಾಜತಾಂತ್ರಿಕತೆ ತಿರುಗುಮುಖವಾಗುತ್ತಿರುವ ಒಂದು ನಿರ್ಣಾಯಕ ಕ್ಷಣದತ್ತ ನಮ್ಮ ಗಮನ ಹರಿಸೋಣ. ಕೆನಡಾದಲ್ಲಿ ಈ ತಿಂಗಳ 15ರಿಂದ 17ರವರೆಗೆ ನಡೆಯುತ್ತಿರುವ ಜಿ೭ ಶಿಖರಸಭೆ ಮತ್ತು ಅದರಲ್ಲಿ ಭಾರತದ ಅಚ್ಚರಿಯ ಭೂಮಿಕೆ. ಪ್ರಾರಂಭದಲ್ಲಿ ಭಾರತವನ್ನು ಆಹ್ವಾನಿಸಲಾಗಿರಲಿಲ್ಲ ಎಂಬುದು ನಿಮಗೆ ತಿಳಿದಿರಬಹುದು. ಇದರಲ್ಲಿ ಆಮಂತ್ರಣ ಇಲ್ಲದಿರುವುದಕ್ಕೆ ಕಾರಣವಾಗಿರುವ ಅಮೆರಿಕದ ಒತ್ತಡ ಮತ್ತು ಆಪರೇಷನ್ ಸಿಂಧೂರ ಬಳಿಕ ಉಂಟಾದ ರಾಜತಾಂತ್ರಿಕ ಶೀತಲತೆ ತಿಳಿದ ವಿಚಾರ. ಟ್ರಂಪ್ ಆಡಳಿತ ಮತ್ತು ಮೋದಿ ಸರ್ಕಾರದ ನಡುವಿನ ತೊಂದರೆ ಸ್ಪಷ್ಟವಾಗಿತ್ತು. ಆದರೆ ಇಂದು ಪರಿಪಾಠ ಬದಲಾಗಿದೆ. ಇದು ಒಂದು ಗೆಲುವು ಆಗಬಹುದಾದ ದಿಕ್ಕಿನಲ್ಲಿ ಸಾಗುತ್ತಿದೆ. ಅಮೆರಿಕದ ಪ್ರಭಾವದಿಂದ ಕೆನಡಾ ಭಾರತವನ್ನು ಆಹ್ವಾನಿಸಿದೆ. ಇದಕ್ಕೆ ಹಿಂದೆ ನಡೆದ ಘಟನೆಗಳನ್ನು ನೆನೆಸೋಣ. ಆಪರೇಷನ್ ಸಿಂಧೂರ್ ನಂತರ ಎಲ್ಲ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳನ್ನೊಳಗೊಂಡ ಭಾರತೀಯ ಶಿಷ್ಟಮಂಡಳಿ ಅಮೆರಿಕದ ರಾಜತಾಂತ್ರಿಕರನ್ನು ಭೇಟಿಯಾಗಲು ಪ್ರಯತ್ನಿಸಿತು. ಆದರೆ ಪ್ರತಿಕ್ರಿಯೆ ಶೂನ್ಯವಾಗಿತ್ತು. ಆಘಾತದಂತೆಯೇ ಇತ್ತೀಚೆಗೆ ಭಾರತೀಯ ಮೀಡಿಯಾ ಪ್ರಧಾನಿ ಜಿ೭ ಶಿಖರ ಸಭೆಗೆ ಹೋಗುವ ಸಾಧ್ಯತೆ ಇಲ್ಲ ಎನ್ನುವ ವರದಿ ನೀಡಿತು. ನಂತರ ಎಲ್ಲವೂ ಬದಲಾಗಿತು. ಅಮೆರಿಕದ ವ್ಯಾಪಾರ ಕಾರ್ಯದರ್ಶಿ ಹೊವಾರ್ಡ್ ಲೂಟಿನಿಕ್ ಅವರು ಭಾರತೀಯ ಮೂಲದ ಉದ್ಯಮಿಗಳೊಂದಿಗೆ ಮಾಡಿದ ಸಂದರ್ಶನದಿಂದ ಹೊಸ ಬೆಳಕು ಬಂತು. ಆ ಸಂದರ್ಶನದ ಹಿಂದೆ ಇನ್ನೊಂದು ಪ್ರಮುಖ ಸಂಗತಿಯಿದೆ. ಆಪರೇಷನ್ ಸಿಂಧೂರ್ ನಂತರ ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಹಾಗೂ 12 ಸದಸ್ಯರ ತಂಡ ರಷ್ಯಾ ಭೇಟಿ ಮಾಡಬೇಕಾಗಿತ್ತು, S-400 ಒಪ್ಪಂದ ಮತ್ತಿತರ ಆಯುಧ ಚರ್ಚೆಗಾಗಿ. ಈ ಭೇಟಿಯೇ ರದ್ದಾಯಿತು. ಇದು ಭಾರತ ಮತ್ತು ಅಮೆರಿಕ ಸಂಬಂಧಗಳ ಉಲ್ಬಣದ ನೇರ ಪರಿಣಾಮವಾಗಿತ್ತು. ಲೂಟಿನಿಕ್ ನೀಡಿದ ಸಂದರ್ಶನದಲ್ಲಿ ಅವರು ಮೊದಲ ಬಾರಿಗೆ ಅಮೆರಿಕ ಭಾರತ ಜೊತೆಗಿನ ಸಂಬಂಧವನ್ನು ಬಲಪಡಿಸಲು ಬದ್ಧವಾಗಿದೆ ಎಂದು ಟ್ರಂಪ್ ಪ್ರಮಾಣವಚನ ಸಮಾರಂಭದಲ್ಲಿ ಭಾರತದ ಪ್ರಧಾನಮಂತ್ರಿ ಇದ್ದ ಸ್ಥಾನದ ಮಹತ್ವವನ್ನು ಅವರು ನೆನಪಿಸಿದರು. ಅಮೆರಿಕದ ದೃಷ್ಟಿಯಲ್ಲಿ ಭಾರತ ಎಂದಿಗೂ ಚೀನಾಗೆ ಪರ್ಯಾಯವಾಗಿ ಪರಿಗಣಿಸಲ್ಪಡುತ್ತಿದೆ. ಅವರು ಅಸಮ್ಮತಿಗಳನ್ನು ಬಹಿರಂಗವಾಗಿ ಒಪ್ಪಿಕೊಂಡರು. ಅಮೆರಿಕ ಮತ್ತು ಭಾರತ ಎಲ್ಲ ವಿಷಯಗಳಲ್ಲಿ ಒಂದೇ ಅಭಿಪ್ರಾಯ ಹೊಂದಿಲ್ಲ, ಆದರೆ ಭಾರತ ಅಮೆರಿಕದ ಅತಿದೊಡ್ಡ ವ್ಯಾಪಾರ ಪಾಲುದಾರ ಎಂದು ಅವರು ಹೇಳಿದರು. ಭಾರತದಿಂದ ಬಂದ ತಂತ್ರಜ್ಞಾನಗಳು ಅಮೆರಿಕದ ಆರ್ಥಿಕ ಚಟುವಟಿಕೆಗೆ ಅಡ್ಡ ಬೆನ್ನೆಲುಬು ಆಗಿವೆ. ಅಮೆರಿಕದ jet engine, Raptor drone, howitzer ಗುಂಪುಗಳಂತಹ ಅತಿ ಆಧುನಿಕ ತಂತ್ರಜ್ಞಾನವನ್ನು ರಷ್ಯಾ ನೀಡಲು ಸಾಧ್ಯವಿಲ್ಲ ಎಂದು ಅವರು ಸ್ಪಷ್ಟಪಡಿಸಿದರು. ಅವರು ಕೇಳಿದ ಪ್ರಶ್ನೆ ಮತ್ತು ತೀಕ್ಷ್ಣ ಬೆಂಬಲವಿರುವಾಗ ಭಾರತ ಏಕೆ ಅಮೆರಿಕದ ಮೇಲೆ ನಂಬಿಕೆ ಇಡಬಾರದು? ಇದೇ ಕಾರಣದಿಂದ ಕೆನಡಾ ಭಾರತವನ್ನು ಜಿ೭ಗೆ ಆಹ್ವಾನಿಸಿದೆ. ಇದಕ್ಕೆ ಜೊತೆ ನೀಡಿದ ಭಾರತೀಯ ರಾಜತಾಂತ್ರಿಕ ಚತುರತೆಯು ಸದ್ದು ಮಾಡುತ್ತಿದೆ. ಇತ್ತೀಚಿನ ವರದಿಗಳ ಪ್ರಕಾರ ಅಮೆರಿಕದ ವ್ಯಾಪಾರ ತಂಡ ಈಗ ಭಾರತದಲ್ಲಿದೆ ಮತ್ತು ಎರಡು ದೇಶಗಳು ಶುಲ್ಕ ಕಡಿತಕ್ಕೆ ಒಪ್ಪಿಗೆ ಸೂಚಿಸಿವೆ.
ಆದರೆ ಸವಾಲುಗಳೂ ಇವೆ. ಅಮೆರಿಕದ ಕೃಷಿ ಉತ್ಪನ್ನಗಳು ಭಾರತೀಯ ಮಾರುಕಟ್ಟೆಗೆ ಪ್ರವೇಶಿಸಿದರೆ ನಮ್ಮ ರೈತರಿಗೆ ಹೊಡೆತವಾಗಬಹುದು. ಇಂಧನ ವ್ಯಾಪಾರವನ್ನು ಮುಂದಿಟ್ಟುಕೊಂಡು ಅಮೆರಿಕ ಒತ್ತಡ ತರುತ್ತಿದೆ. ಭಾರತ ತನ್ನ ಹಿತಾಸಕ್ತಿಗಳನ್ನು ಈ ಚರ್ಚೆಗಳಲ್ಲಿ ರಕ್ಷಿಸಬೇಕಿದೆ. ಈ ಶಿಖರ ಸಭೆ ಭಾರತಕ್ಕೆ ದೊಡ್ಡ ವೇದಿಕೆಯಂತಿದೆ. ಜಾಗತಿಕ ನಾಯಕರೊಂದಿಗೆ ಸಭೆಗಳು, ಪಾಕಿಸ್ತಾನವನ್ನು ಪ್ರತ್ಯೇಕಗೊಳಿಸುವ ಕಾರ್ಯಚಟುವಟಿಕೆಗಳು, ಆಪರೇಷನ್ ಸಿಂಧೂರ್ ಮತ್ತು ಪುಲ್ವಾಮಾ ದಾಳಿ ವಿಷಯಗಳನ್ನು ಪ್ರಸ್ತಾಪಿಸುವ ಅವಕಾಶ ಇವೆಲ್ಲವೂ ನಿರ್ಣಾಯಕ. ಆಪರೇಷನ್ ಸಿಂಧೂರ್ ನಂತರ ಭಾರತ ಶಿಷ್ಟಮಂಡಳಿಗಳು ಸುಮಾರು 20 ದೇಶಗಳನ್ನು ಭೇಟಿಯಾಗಿದ್ದರೂ ಕೇವಲ ಎರಡು ದೇಶಗಳು ಮಾತ್ರ ಭಾರತೀಯ ಕ್ರಮಕ್ಕೆ ಬೆಂಬಲವನ್ನಿತ್ತವು. ಉಳಿದವರು ಸಂಯಮಕ್ಕೆ ಕರೆ ನೀಡಿದರು. ಅದರ ಹಿಂದೆಯೂ ಅಮೆರಿಕದ ಪ್ರಭಾವ ಇತ್ತು. ಆದರೆ ಈಗ ಅಮೆರಿಕ ಭಾರತ ಕಡೆ ತಿರುಗುತ್ತಿದ್ದಂತೆ ಬೇರೆಯೂ ತಿರುಗುತ್ತವೆ. ಆದರೆ ಇಲ್ಲೊಂದು ಎಚ್ಚರಿಕೆ: ಅಮೆರಿಕದ ಮೇಲೆ ಸಂಪೂರ್ಣ ನಂಬಿಕೆ ಇಡಬಾರದು. ಅವರ ಹಿತಾಸಕ್ತಿಗಳೇ ಮೊದಲ ಸ್ಥಾನದಲ್ಲಿವೆ. ಭಾರತ ಈ ಸಂಬಂಧವನ್ನು ತಂತ್ರಪ್ರಜ್ಞೆಯಿಂದ ನಡೆಸಬೇಕು. ನಿರ್ದಿಷ್ಟ ನೀತಿ ಮತ್ತು ಲೆಕ್ಕಾಚಾರದಿಂದ ಇಂತಹ ಕೂಟಗಳಲ್ಲಿ ಭಾಗವಹಿಸಿ ರಾಷ್ಟ್ರದ ಹಿತಾಸಕ್ತಿಗಳನ್ನು ಸಮರ್ಥವಾಗಿ ಕಾಪಾಡಬೇಕು. ಇದೇ ನವಯುಗದ ರಾಜತಾಂತ್ರಿಕ ಬುದ್ಧಿವಂತಿಕೆ.